ಹೇಳೋರು ಹೃದಯನಿಂದ ಬ್ಯಾರಿತನ ಮಾಡೋರು ಇರಬಾರ್ದು ಪ್ರೀತಿಯ ಸಹೋದರರೇ. ಆದ್ರೆ ಪ್ರೀತಿ ನೋಡ್ರಿ, ಅಲ್ಲಾಹನ ಸಂತನ ಪ್ರೀತಿ ಅಂತ ನಿಜವಾಗಿನ ಪ್ರೀತಿ ಇತ್ತು. ಈ ಹೃದಯ ಇದೆ. ನಮ್ಮ ದೇಹ ಒಳಗೆ ಮೇಲೆ ಪಾಯಿಂಟ್ ಹೃದಯ. ಏನು ನಮ್ಮ ಹೃದಯ? ಈ ಹೃದಯ ನಿಂದನೆ ಎಷ್ಟೋ ಜನರು ಅಲ್ಲಾಹನ ಸಂತರಾಗಿದ್ರು, ಅನೇಕ ಭಕ್ತಾದಿಗಳಾದ್ರು. ನೀವು ಇದು ಮಹವರ ಕೇಳಿರಬಹುದು ಮಾತು, ಕತ್ಲದಲ್ಲಿ ಬೆಳಕಿರೋದಿಲ್ಲ, ಬೆಳಕಿನಲ್ಲಿ ಕತ್ಲ ಇರೋದಿಲ್ಲ. ಎರಡರ ಒಳಗೆ ಒಂದೇ ಇರಬೇಕು. ಎಲ್ಲೇ ಕತ್ಲ ಇರ್ತೈತಿ ಅಲ್ಲೇ ಬೆಳಕಿರಂಗಿಲ್ಲ, ಎಲ್ಲೇ ಬೆಳಕಿರ್ತೈತಿ ಅಲ್ಲೇ ಕತ್ಲ ಇರಂಗಿಲ್ಲ. ಹಗಲ ಇದೆ ರಾತ್ರಿ ಇಲ್ಲ, ರಾತ್ರಿ ಇದ್ರೆ ಹಗಲಿಲ್ಲ. ಅದೇ ರೀತಿ ಪ್ರೀತಿಯ ಸಹೋದರರೇ, ಇದು ಹೃದಯ. ಈ ಹೃದಯ ಒಳಗೆ ಪ್ರಪಂಚದ ಪ್ರೀತಿ ಇದ್ರೆ ಅಲ್ಲಾನ ಪ್ರೀತಿ ಇರೋದಿಲ್ಲ, ಅಲ್ಲಾನ ಪ್ರೀತಿ ಇದ್ರೆ ಪ್ರಪಂಚದ ಪ್ರೀತಿ ಇರೋದಿಲ್ಲ. ಅಲ್ಲಾನ ಸಂತರು ಪ್ರಪಂಚದಲ್ಲಿ ಇದ್ದರು, ಆದ್ರೆ ಪ್ರಪಂಚ ಮೇಲೆ ಅವರಿದ್ರು, ಪ್ರಪಂಚ ಅವ್ರ ಹೃದಯ ಒಳಗೆ ಇದ್ದಿದ್ದಿಲ್ಲ. ಪ್ರಪಂಚ ಮೇಲೆ ನಡೆದಿದ್ರೆ ಬರೀ ಅಲ್ಲಾನ ಹುಕ್ಮಿನ ಪ್ರಕಾರ ನಡೀತಿದ್ರು. ಬರೀ ಏನಾದ್ರೂ ಕೆಲಸ ಮಾಡಿದ್ರೆ ಅಲ್ಲಾನ ಇಜ್ಜತ್ ಹೇಳಿರುವ ಹುಕ್ಮಿನ ಪ್ರಕಾರ ಕೆಲಸ ಮಾಡ್ತಿದ್ರು. ಏಕೆಂದ್ರೆ ಅವ್ರದ್ದು ಹೃದಯ ಒಳಗೆ ಈ ಪ್ರಪಂಚಕ್ಕಿಂತ ಜಾಸ್ತಿ ಪ್ರಪಂಚ ಏನಂತ ತಿಳ್ಕೊಂತಿದ್ರು ಅವರು. ಆದ್ರೆ ಪ್ರಪಂಚಕ್ಕಿಂತ ಜಾಸ್ತಿ ಅಲ್ಲಾನ ಪ್ರೀತಿ ಹೃದಯ ಒಳಗೆ ಇಟ್ಕೊಂಡು ಜೀವನ ಮಾಡ್ತಿದ್ರು. ಪ್ರೀತಿಯ ಸಹೋದರರೇ, ಈ ಹೃದಯದಲ್ಲಿ ಅಲ್ಲಾಹನ ಪ್ರೀತಿ ನಮ್ಗೆ ಬೇಕಂದ್ರೆ ಎರಡನಲ್ಲಿ ಒಂದು ಇಟ್ಕೋಬೇಕು. ಅಲ್ಲಾಹನ ಸಂತರು ಈ ರೀತಿ ಇದ್ದರು. ಎಷ್ಟೋ ಅಲ್ಲಾಹನ ಸಂತರು ತನ್ನ ನಫ್ಸಿಗೆ ಸಾಯಿಸೋದು ಪ್ರಯತ್ನ ಮಾಡ್ತಿದ್ರು. ನಮ್ಮ ಹೃದಯ ಒಳಗೆ ಮೂರು ನಫ್ಸ್ ಇದೆ. ಎಷ್ಟು? ಮೂರು ನಫ್ಸ್ ಇದೆ. ನಮ್ಮ ಮದರ್ಸದ ಮಕ್ಕಳಿಗೆ ಗೊತ್ತಿದೆ ಮೂರು ನಫ್ಸ್ ಯಾವ್ದು ಅನ್ನೋದು. ನಮ್ಮ ಚಿಕ್ಕ ಚಿಕ್ಕ ಮಕ್ಕಳು ಮದರ್ಸೆ ಹೋದ್ರು ಮಕ್ಕಳಿಗೆ ಗೊತ್ತಿದೆ ಆ ಮೂರು ನಫ್ಸ್ ಏನ್ ಕೆಲಸ ಮಾಡಿಸ್ತದೆ ಮನುಷ್ಯನಿಗೆ ಅನ್ನೋದು ಮಕ್ಕಳಿಗೆ ಗೊತ್ತಿದೆ. ಯಾರಾದ್ರೂ ನೀವು ಕೇಳ್ರಿ, ಮಕ್ಕಳಿಗೆ ಗೊತ್ತಿದೆ. ಮೊದಲನೇ ನಫ್ಸಿನ ಹೆಸರು ಏನ್ ಹೇಳಿದ್ದಾರೆ? ನಫ್ಸೆ ಲವ್ವಾಮ. ಏನಂತ ಹೇಳಿದ್ದಾರೆ? ನಫ್ಸೆ ಲವ್ವಾಮ. ಎರಡನೇದು ನಫ್ಸಿನ ಹೆಸರು ಏನು? ನಫ್ಸೆ ಅಮ್ಮಾರ, ನಫ್ಸೆ ಅಮ್ಮಾರ. ಮೂರನೇ ನಫ್ಸಿನ ಹೆಸರು ಏನು? ನಫ್ಸೆ ಮುತುಮಇನ್ನ, ನಫ್ಸೆ ಮುತುಮಇನ್ನ. ಈ ಮೂರು ನಫ್ಸಿನ ಕೆಲಸ ಏನು? ಈ ನಫ್ಸ್ ಎಲ್ಲಿ ಇರುತ್ತದೆ ಗೊತ್ತಾ? ಜೇಬ್ನಲ್ಲಿ ಅಲ್ಲ, ಪಾಕೆಟ್ ನಲ್ಲಿ ಇಲ್ಲ, ಫೋನ್ ನಲ್ಲಿ ಇಲ್ಲ, ನಮ್ಮ ಹೃದಯ ಒಳಗೆ ಇರ್ತೈತಿ ಇದು ಮೂರು ನಫ್ಸು ನಮ್ಮ ಹೃದಯ ಒಳಗೆ. ಅಲ್ಲಾಹನ ಸಂತರು ಎರಡು ನಫ್ಸಕ್ಕಿಂತ ಜಾಸ್ತಿ ಒಂದು ನಫ್ಸ್ ಬಹಳ ಕೆಟ್ಟವಾದ ಇದೆ ನಮ್ಮ ಹೃದಯ ಒಳಗೆ. ಇದು ಎಲ್ಲಾ ಜನರ ಒಳಗಿದೆ, ಎಲ್ಲಾ ಜನರ ಒಳಗಿದೆ, ಯಾವ್ದು ವ್ಯಕ್ತಿ ಅಂತಿಲ್ಲ, ಎಲ್ಲಾ ಜನರ ಒಳಗಿದೆ ಇದು. ಎಲ್ಲಾ ಬರೀ ಮುಸಲ್ಮಾನ್ ಜನರಷ್ಟ, ಎಲ್ಲಾ ಸಮಾಜದ ಜನರ ಒಳಗಿದೆ ಇದು ಮೂರು ನಫ್ಸು. ಇದು ಮೂರು ನಫ್ಸ್ ಇದೆ. ಮೂರು ನಫ್ಸಿನ ಒಳಗೆ ಒಂದು ನಫ್ಸ್ ಬಹಳ ಕೆಟ್ಟವಾದ ನಫ್ಸ್ ಇದೆ, ಬಹಳ ಕೆಟ್ಟವಾದ ನಫ್ಸು. ಅದೇ ನಫ್ಸಿನ ಮಾತನ್ನು ಕೇಳಿ ಇವತ್ತು ಜನರು ಪುಣ್ಯದ ದಾರಿಯ ದೂರ ಆಗಿದ್ದಾರೆ, ನಮಾಜಿನ ದೂರ ಆಗಿದ್ದಾರೆ. ಆ ನಫ್ಸಿನ ಹೆಸರು ಏನು? ಕೆಟ್ಟವಾದ ನಫ್ಸಿನ ಹೆಸರು ನಫ್ಸೆ ಅಮ್ಮಾರ ಅಂತ ಹೇಳಿದ್ದಾರೆ. ನಫ್ಸೆ ಅಮ್ಮಾರ. ಈ ನಫ್ಸನೆ ಎಷ್ಟೋ ಜನರಿಗೆ ಪಾಪದ ಅಡ್ಡನಲ್ಲಿ ತಗೊಂಡು ಹೋಗಿದೆ. ಇದೇ ನಫ್ಸನೆ ಮನುಷ್ಯನ ಒಳಗೆ ಆ ಇಚ್ಛೆಯನ್ನು ಹುಟ್ಟಿಸಿ ಏನ್ ಮಾಡಿದೆ? ಅಲ್ಲಾನ ಜಿಕ್ರನ್ನ ದೂರ ಮಾಡಿದೆ. ಯಾವುದು ನಫ್ಸು? ನಫ್ಸೆ ಅಮ್ಮಾರ. ಈ ನಫ್ಸಿನ ಮೇಲೆ ಕುಂತು ದೆವ್ವ ಆಟ ಆಡಿಸ್ತಾನೆ ಜನರಿಗೆ. ಬೇಡ, ಎಲ್ಲ ನಡೀತಿತ್ತು, ನೀನ್ ನಡಸು, ನೀನು ನೀನ್ ನಡಸು, ನೀನು ಶರಾಯಿ ಕುಡಿ, ನೀನು ಹರಾಮ್ ಚಟ ಮಾಡಿ ನೀನು ನಡೀತೈತಿ. ಇದು ಎಲ್ಲಿಂದ ಬರ್ತೈತಿ? ನಫ್ಸೆ ಅಮ್ಮಾರ್ನಿಂದ ಬರ್ತೈತಿ. ನಫ್ಸೆ ಅಮ್ಮಾರ ಇದೇ ನಫ್ಸಿಂದ ಕೇಳಿ ಮಾಡತ್ತಾರ ಜನರು. ನಮಾಜ್ ಹೋಗ್ಬೇಕು ಬ್ಯಾಡ, ನಾಳೆ ಹೋಗ್ತಗೋ, ಎದಕ್ ಹೋಗ್ತೀಯ ನಮಾಜ್? ಮಸೀದ್ ಕಡೆ ಹೋಗ್ಬೇಕು, ಎದಕ್ ಹೋಗ್ತೀಯ ಅಲ್ಲಿ? ಹೋಗೋದ್ ಬೇಡ, ಏನೈತೆ ಅಲ್ಲಿ ಹೋಗಿದ್ರೆ, ಏನೈತಿ ಅಲ್ಲಿ ಹೋಗಿದ್ರೆ? ಇದು ಎಲ್ಲಿಂದ ಬರ್ತೈತಿ? ನಫ್ಸೆ ಅಮ್ಮಾರಿಂದ ಬರ್ತೈತಿ. ಜನರಿಗೆ ಸಹಾಯತ ಮಾಡು, ಮಾಡಕ್ ಹೋಗ್ಬೇಡ, ಎದಕ್ ಮಾಡ್ತೀಯ? ನಫ್ಸೆ ಅಮ್ಮಾರ್ ಹೇಳ್ತೈತಿ. ದಾನ ಮಾಡು, ಮಸೀದ್ಗಳಿಗೆ ದಾನ ಮಾಡು, ಮದರ್ಸನ ಮಕ್ಕಳಿಗೆ ಮಾಡಬೇಡ, ಹರಾಮಿನ ಚಟಗಳಲ್ಲಿ ಮಾಡು, ಇನ್ನೂ ಜಾಸ್ತಿ ಮಾಡು, 10,000 ರೂಪಾಯಿ 20,000 ರೂಪಾಯಿ ಜಾಸ್ತಿ ಮಾಡು. ಇದು ಎಲ್ಲಿಂದ ಬರ್ತೈತಿ? ನಫ್ಸೆ ಅಮ್ಮಾರಿಂದ ಬರ್ತೈತಿ. ನಫ್ಸೆ ಲವ್ವಾಮ ಬ್ಯಾಡ, ಅದು ಮಾಡಕ್ ಹೋಗ್ಬೇಡ, ಅದು ಮಾಡಕ್ ಹೋಗ್ಬೇಡ. ದುಡ್ಡು ಹರಾಮಿನ ಕೆಲ್ಸಗಳಲ್ಲಿ ಕೊಡಕ್ ಹೋಗ್ಬೇಡ, ನಮಾಜ್ನ ದೂರ ಆಗಕ್ ಹೋಗ್ಬೇಡ. ಇದು ಯಾವ್ದು ಕೆಲ್ಸ? ನಫ್ಸೆ ಲವ್ವಾಮ. ನಫ್ಸೆ ಲವ್ವಾಮ ಎರಡನೇ ನಫ್ಸು. ಪ್ರೀತಿಯ ಸೋದರಿ, ಮೊದಲನೇ ನಫ್ಸಿನ ಹೆಸರು ಏನಿತ್ತು? ನಫ್ಸೆ ಲವ್ವಾಮ. ಎರಡನೇ ಹೆಸರು ಏನಿತ್ತು? ನಫ್ಸೆ ಅಮ್ಮಾರ. ಮೂರನೇ ನಫ್ಸು ನಫ್ಸೆ ಮುತ್ಮಇನ್ನ. ಕುರಾನ್ ನಲ್ಲಿ ಜಿಕ್ರ್ ಇದೆ, ಯಾ ಅಯ್ಯತುಹನ್ ನಫ್ಸುಲ್ ಮುತ್ಮಇನ್ನ, ಐ ನಫ್ಸೆ ಮುತ್ಮಇನ್ನ, ಐ ನಫ್ಸ್. ಕುರಾನ್ ನಲ್ಲಿ ಅಲ್ಲಾಹ್ ರಬ್ಬುಲ್ ಇಜ್ಜತ್ ನಫ್ಸಿನ ಬಗ್ಗೆ ಹೇಳಕತ್ತಿದ್ದಾನೆ. ಯಾ ಅಯ್ಯತು ನಫ್ಸುಲ್ ಮುತ್ಮಇನ್ನ, ಐ ನಫ್ಸೆ ಮುತ್ಮಇನ್ನ, ಇರ್ಜಿಇ ಇಲಾ ರಬ್ಬಿಕಿ ರಾದಿಯತಂ ಮರ್ದಿಯ್ಯ. ಇರ್ಜಿಇ ರಜಾ ಯರ್ಜഉ, ಹಳ್ಳಿ ಬಾ, ವಾಪಸ್ ಲೌಟ್ ಕರ. ಇರ್ಜಿಇ ಹಳ್ಳಿ ಬಾ, ಇರ್ಜಿಇ ಇಲಾ ರಬ್ಬಿಕಿ ರಾದಿಯತಂ, ಅಲ್ಲಾಹನ ಪ್ರೀತಿ ಕಡೆ, ಅಲ್ಲಾಹನ ಇಚ್ಛೆ ಕಡೆ ಹೊಳ್ಳಿ ಬಾ. ಐ ನಫ್ಸೆ ಮುತ್ಮಇನ್ನ ಇರ್ಜಿಇ ಇಲಾ ರಬ್ಬಿಕಿ ರಾದಿಯತಂ ಮರದಿಯ್ಯ, ಅಲ್ಲಾಹನ ಇಚ್ಛೆ ಕಡೆ, ಅಲ್ಲಾಹನ ಸಂತೋಷ ಕಡೆ ಹೊಳ್ಳಿ ಬಾ. ಫದಖುಲಿ ಫಿ ಇಬಾದಿ, ಫದಖುಲಿ ಫಿ ಇಬಾದಿ. ನೀ ಬಂದಿದೀಯ ಅಲ್ಲಾಹನ ಕಡೆ ಹೊಳ್ಳಿ, ನೀ ಬಂದಿದೀಯ ಅಲ್ಲಾಹನ ಪ್ರೀತಿ ಕಡೆ ಹೊಳ್ಳಿ. ಆದ್ರೆ ಐ ನಫ್ಸೆ ಮುತ್ಮಇನ್ನ, ಎಷ್ಟೋ ಜನರು ಅಲ್ಲಾಹನ ಪ್ರಾರ್ಥನೆ ಮಾಡೋರು ಇದ್ದಾರೆ, ಎಷ್ಟೋ ಜನರು ಅಲ್ಲಾಹನ ನಿಜವಾಗಿನ ಮಾತು ಹೇಳೋರಿದ್ದಾರೆ, ಎಷ್ಟೋ ಜನರು ಅಲ್ಲಾಹನ ಜಿಕ್ರ್ ಮಾಡೋರಿದ್ದಾರೆ, ಎಷ್ಟೋ ಜನರು ರಸೂಲ್ ಅಲ್ಲಾಹನ್ಗೆ ಪ್ರೀತಿ ಮಾಡೋರಿದ್ದಾರೆ, ಎಷ್ಟೋ ಜನರು ಅಲ್ಲಾಹನ ಭಯ ಪಡ್ಕೊಂಡು ಪ್ರಪಂಚದಲ್ಲಿ ಜೀವನ ಮಾಡಕ್ ಕುಂತಿದ್ದಾರೆ. ಫದಖುಲಿ ಫಿ ಇಬಾದಿ, ಅಂತ ಜನರ ಜೊತೆ ಜೊತೆಯಾಗಿ ಅಲ್ಲಾಹನ ನಮಾಜನ್ನು ಮಾಡು, ಅಂತಹ ಜನರ ಜೊತೆ ಕೂಡಿ ನೀನು ಇಬಾದತಿನ ಪ್ರಾರ್ಥನೆ ಒಳಗೆ ನೀ ಶಾಮೀಲಾಗು. ಫದಖುಲಿ ಫಿ ಇಬಾದಿ, ಲಾಸ್ಟ್ ಕೊನೆಯ ಮಾತು ಕುರಾನ್ ನಲ್ಲಿ ಬಂದಿದೆ, ವದಖುಲಿ ಜನ್ನತಿ. ನಿನ್ನ ನಫ್ಸು ಅಲ್ಲಾಹನ ಪ್ರೀತಿ ಕಡೆ ಹೊಳ್ಳಿ ಬಂತು, ಅಲ್ಲಾಹನ ಭಕ್ತಾದಿಗಳೇ ನೀ ಸೇರಿದೀಯಾ, ಅವ್ರ ಕಡೆ ನೀ ಜೊತೆ ಆಗಿದೀಯಾ, ಈಗ ನೀ ಅವ್ರ ಕಡೆ ಕೂಡಿದೀಯಾ ಅಂದರೆ ಅಂತ ಇಂತ ಸತ್ತಿದ ನಂತರ ಜಗದಲ್ಲಿ ಹೋಗೋದಿಲ್ಲ. ವದಖುಲಿ ಜನ್ನತಿ, ನೀ ಸ್ವರ್ಗನಲ್ಲಿ ಹೋಗ್ತೀಯಾ, ನೀ ಸ್ವರ್ಗನಲ್ಲಿ ಹೋಗ್ತೀಯಾ. ಯಾವ್ದು ನಫ್ಸು? ನಫ್ಸೆ ಮುತ್ಮಇನ್ನ. ಪ್ರೀತಿಯ ಸಹೋದರರೇ, ಇವತ್ತು ನಮ್ಮ ಜೊತೆ ಇರೋರು ಯಾವ ರೀತಿ ಇದ್ದಾರೆ ಜನರು? ನಮಾಜ್ ಮಾಡೋರ್ ಜೊತೆ ಇದ್ರಪ್ಪ ಅಂದ್ರೆ ಇಲ್ಲ, ನಾವ್ ಅವ್ರ ಜೊತೆ ನಾವು ಇರೋದಿಲ್ಲ. ಏಕೆ ಇರೋದಿಲ್ಲ? ಇಲ್ಲ, ಯಾಕೆ ನಮ್ಮ ಮನಸ್ಸಿಲ್ಲ. ಏಕೆ ಮನಸ್ಸಿಲ್ಲ? ನಿಮ್ ಮನಸ್ಸಿಲ್ಲ. ನಫ್ಸೆ ಅಮ್ಮಾರ ನಿಮ್ಗೆ ಆಟ ಆಡ್ಸಾ ಕುಂತಿದೆ, ನಫ್ಸೆ ಅಮ್ಮಾರ ನಿಮ್ಗೆ ನೇಕ ಭಕ್ತಾದಿಗಳಿಂದ ದೂರ ಮಾಡಾಕ್ ಕುಂತಿದೆ ನಫ್ಸೆ ಅಮ್ಮಾರ. ಕುರಾನ್ ಅಲ್ಲಿ ಏನ್ ಸಿಕ್ರಿದೆ? ಅಯೇ ನಫ್ಸೆ ಮುತ್ಮೈನ ಹೊಳ್ಳಿ ಬಾ ಅಲ್ಲಾಹನ ಪ್ರೀತಿ ಕಡೆ. ನಾನು ಮಫಹೂಮ ರೀತಿ ನಿಮ್ಗೆ ಟ್ರಾನ್ಸ್ಲೇಟ್ ಮಾಡಿ ತೋರಿಸಿ ಇದು ಹೇಳಿದ್ದೇನೆ ಅರ್ಥವನ್ನು. ಅಲ್ಲಾಹನ ಸೂಫಿಯಾರು, ಅಲ್ಲಾಹನ ನೇಕ ಭಕ್ತಾದಿಗಳು ಇದು ಹೇಗೆ ಕುರಾನ್ ಅರ್ಥ ಮಾಡ್ತಿದ್ರು, ಹೇಗೆ ತಿಳ್ಕೊಂತಿದ್ರು, ಅಳತಿದ್ರು. ಹಾಯ್ ಅಲ್ಲಾಹ್, ಎಷ್ಟು ಒಳ್ಳೆವಾದ ಕುರಾನಿನ ಅರ್ಥ ಇದೆ, ಎಷ್ಟು ಒಳ್ಳೆವಾದ, ಎಷ್ಟು ಚಲೋ ರೀತಿ ಕುರಾನ್ ಅರ್ಥ ತಿಳಿಸಿದಾನೆ ಅಲ್ಲಾಹ್ ಕುರಾನ್ ಮಸ್ಜಿದ್ನಲ್ಲಿ. ಪ್ರೀತಿಯ ಸಹೋದರರೇ, ಅಲ್ಲಾಹನ ಸಂತರು ನಫ್ಸೆ ಅಮ್ಮಾರಿಗೆ ಸಾಯಿಸಿದ್ರು, ನಫ್ಸೆ ಅಮ್ಮಾರಿಗೆ ತುಳಿತಿದ್ರು. ಇವತ್ತು ಪ್ರೀತಿಯ ಸಹೋದರರೇ, ನಾನು ಮೋಸಿ ಹೇಳಿದ್ಯಾ, ಇದು ನನ್ನ ಕಡೆ ಸಮಯ ಇಲ್ಲ. ಶೇಖ್ ಅಬ್ದುಲ್ ಖಾದರ್ ಜಿಲಾನಿ ತಂದೆಯರು ಹಜರತೆ ಅಬ್ಬು ಮೂಸಾ ಜಂಗಿ ದೋಸ್ತವರು ಒಂದು ವರ್ಷ ತನಕ ಊಟ ಮಾಡಿದಿಲ್ಲ, ಒಂದು ವರ್ಷ ತನಕ ಊಟ ಮಾಡಿದಿಲ್ಲ. ಇವತ್ತು ನಾವು ಎಷ್ಟು ಹೊಟ್ಟಿ ತುಂಬಾ ಊಟ ಮಾಡಿದ್ರೆ ಏನ್ ಹೇಳ್ತೀವಿ? ಮೆಣಸಿನ್ಕಾಯಿ ಕಡಿಮೆ ಹಾಕ್ಯಾರ ನೋಡ, ರುಚಿ ಕಡಿಮೆ ಐತ್ ನೋಡ, ಪೀಸ್ ಕಡಿಮೆ ಹಾಕ್ಯಾರ ನೋಡ. ಒಂದು ವರ್ಷ ತನಕ ಊಟ ಮಾಡಿದಿಲ್ಲ. ಏಕೆ ಮಾಡಿದಿಲ್ಲ? ತನ್ನ ನಫ್ಸಿಗೆ ಸಾಯಿಸೋದಕ್ಕೆ, ನಫ್ಸೆ ಅಮ್ಮಾರಿಗೆ ಸಾಯಿಸೋದಕ್ಕೆ. ಇಚ್ಛೆ ಏನು ಬಂತು? ಒಂದು ದಿನ ಬಿಸಿ ಬಿಸಿ ಊಟ ರೊಟ್ಟಿ ತಿನ್ಬೇಕು ಧ್ವನಿ ಬಂತು. ಹೇಗೆ ಆ ಇಚ್ಛೆ ಪ್ರಕಾರ ಬಿಸಿ ಬಿಸಿ ಊಟ ತಂದ್ಕೊಟ್ರು. ಅವ್ರು ತಿಂದಿಲ್ಲ. ತಕ್ಷಣ ಈ ಹೃದಯ ಕಡೆ ಮುಖ ಮಾಡಿದ್ರು, ನಫ್ಸ್ ಕಡೆ. ಕಾಣ್ತೈತಿ ಇದು ನಮ್ಗೆ? ಕಾಣುದಿಲ್ಲ. ಒಳಗಡೆ ಏನ್ ಆಟ ಆಡಿಸ್ತೈತಿ ಆ ವ್ಯಕ್ತಿಗೆ, ಜನರಿಗೆ ಗೊತ್ತು, ಆ ಮನುಷ್ಯನಿಗೆ ಗೊತ್ತು. ಈ ಕನೆಕ್ಷನ್ ಇಡೀ ದೇಹಕ್ಕೆ ಇದೆ. ಅವ್ರು ಏನ್ ಮಾಡಿದ್ರು? ದೃಷ್ಟಿ ಹೃದಯ ಮೇಲೆ ಹಾಕಿದ್ರು. ಒಂದು ವರ್ಷ ಅಲ್ಲಾಹನಗಾಗಿ, ಅಲ್ಲಾಹನ ಪ್ರೀತಿಯಲ್ಲಿ ನೀ ಇಡೀ ಊಟ ಬಿಟ್ಟಿದೀಯಾ, ಇದೇ ನಫ್ಸ್ಗೆ ಸಾಯಿಸೋದಕ್ಕೆ ಇಷ್ಟು ಎಲ್ಲ ಕಷ್ಟಪಟ್ಟಿದ್ಯಾ, ಈಗ ಹೇಗೆ ಸಮಯ ಸಮೀಪ ಬಂತು, ಬಿಸಿ ಬಿಸಿ ಊಟ ಕೇಳಕ್ ಕುಂತಿದ್ಯಾ? ನಿನ್ನ ಒಳಗೆ ಇಚ್ಛೆ ಹೇಗೆ ಬಂತಿದು? ನೀ ಬಿಸಿ ಬಿಸಿ ಊಟ ಮಾಡೋದು ಅವಶ್ಯಕತೆ ಇಲ್ಲ, ನಿನಗೆ ನಾನು ಊಟ ಕೊಡೋದಿಲ್ಲ, ಏನಾರಾಗ್ಲಿ ನಾನು ಊಟ ಕೊಡೋದಿಲ್ಲ. ಆ ಊಟ ಏನ್ ಬಿಸಿ ಬಿಸಿ ರೊಟ್ಟಿ ಮತ್ತು ಊಟ ತಂದಿರು, ಪಲ್ಯ ತಗೊಂಡ್ ಬಂದಿದ್ರು, ಆ ಊಟ ತಿಂದಿಲ್ಲ. ಮೊದಲಿಗೆ ಬಡವರು ಜನರಿಗೆ ದಾನ ಮಾಡಿದ್ರು. ಹಜರತ್ ಅಬು ಮೂಸಾ ಅವರು ದಾನ ಮಾಡಿ ನಫ್ಸಿಗೆ ಹೇಳಕ್ ಕುಂತಿದ್ರು, ನಾನು ನಿಂಗೆ ಊಟ ಕೊಡಂಗಿಲ್ಲ. ಏಕೆ ಕೊಡಂಗಿಲ್ಲ? ಇಷ್ಟು ವರ್ಷ ನಾನು ತಪ್ಪ ದಾರಿಯಿಂದ ದೂರ ಆಗಿದ್ದೀನಿ, ಪಾಪನಿಂದ ದೂರ ಆಗಿದ್ದೀನಿ, ಮತ್ತು ನನಗೆ ಪಾಪ ದಾರಿ ಕಡೆ ತಗೊಂಡು ಹೋಗಕ್ ಕುಂತಿದ್ಯಾ? ಈರಿದ್ರು ಅಲ್ಲಾಹನ ಸಂತರು ತನ್ನ ನಫ್ಸ್ಗೆ ಹೊಡಿತಿದ್ರು. ಇವತ್ತು ನಮ್ಮ ನಫ್ಸ್ ಹೇಳ್ತೈತಿ, ಶರಾಯಿ ಅಡ್ಡೆಗಳಿಗೆ 50 ರೂಪಾಯಿ ಖರ್ಚು ಮಾಡು, ನಿನ್ನ ಚಡ್ಡಿ ದೋಸ್ತದಾನ ಗೆಳೆಯದಾನ ಏನಾಗ್ತೈತಿ, 90 ಕುಡಿಸಿ ಹೋಗ್ಬಿಡು ಆಯ್ತೈತಿ. ನಿನ್ನ ಗೆಳೆಯದಾನ ಕುಡಿಸು ಕೊಟ್ಕೊಡ್, ನಿನ್ನ ಗೆಳೆಯರದಾನ 10,000 ರೂಪಾಯಿ ಖರ್ಚು ಮಾಡಿ ನಡೀತೈತಿ. ಇವತ್ತು ಎಲ್ಲ ನಡೀತೈತಿ. ಇದೇ ನಫ್ಸನಿಂದ ನೀವು ದೇವನ್ ದಾರಿ ಕಡೆ ಹೋಗ್ಕೊಂತಿದ್ದೀರಾ. ಇವರು ಅಲ್ಲಾಹನ ಸಂತರಿದ್ರು, ಮೊದ್ಲಿಗೆ ನಫ್ಸೆ ಅಮ್ಮಾರಿಗೆ ಸಾಯಿಸಿದ್ರು. ಆ ಸಾಯಿಸಿದ ನಂತರ ನಫ್ಸೆ ಲವ್ವಾಮಾಗೆ ರುಚಿ ಕೊಡ್ತಿದ್ರು, ನಫ್ಸೆ ಮುತುಮಾಯಿನಿಂದ ಸ್ವರ್ಗಕ್ಕೆ ಹೋಗ್ತಿದ್ರು. ಇವರು ಅಲ್ಲಾಹನ ಸಂತರಿದ್ರು. ಅಲ್ಲಾಹ್ ಬಿಜತ್ ನಮ್ಗೆಲ್ಲರಿಗೂ ಹಿದಾಯತ್ ಕೊಳ್ಳಿ, ಈ ನಫ್ಸೆ ಅಮ್ಮಾರಿಗೆ ಸಾಯಿಸೋ ತೌಫೀಕನ್ನು ಕೊಡಲಿ. ನಫ್ಸೆ ಲವಾಮ ನಫ್ಸೆ ಮುತುಮೈನ್ನನಿಂದ ಪ್ರೀತಿ ಮಾಡಿ ಸ್ವರ್ಗಕ್ಕೆ ಹೋಗೋದು ನಮಗೆ ತೌಫೀಕ್ ಕೊಡಿ ಅಲ್ಲಾಹ್ ಬಿಜತ್. ಪ್ರೀತಿಯ ಸಹೋದರಿ, ಹಜರತ್ ಅಬ್ದುಲ್ ಖಾದರ್ ಜಿಲಾನಿ ರದಿ ಅಲ್ಲಾಹು ತಆಲಾ ಏನ್ ಮಾಡ್ತಿದ್ರು? ಅತಿ ಜಾಸ್ತಿ ಪ್ರಾರ್ಥನೆ ಮಾಡ್ತಿದ್ರು. ಇಲ್ಲಿ ತನಕ ಬಂದಿದೆ ಪ್ರೀತಿಯ ಸಹೋದರರೇ, ಹಜರತ್ ಅಬ್ದುಲ್ ಖಾದರ್ ಜಿಲಾನಿ ರದಿ ಅಲ್ಲಾಹು ತಆಲಾ ಅನರು ಅವ್ರ ಬಾರ್ಗನಲ್ಲಿ ಬರೀ ಜನರು ಅಷ್ಟೇ ಬರ್ತಿದ್ದಿಲ್ಲ, ಜಿನ್ನಾತುಗಳ ತನಕ ಬರ್ತಿದ್ರು, ಜಿನ್ನಾತುಗಳು ಇಲ್ಲಿ ತನಕ ಬಂದಿದ್ದ ಪ್ರೀತಿಯ ಸಹೋದರಿ, ಹಜರತೆ ಅಬು ಅಬ್ದುಲ್ಲಾ ತಸ್ತರಿ ರಹಿಮತುಲ್ಲಾಹಿ ಅವರು ಏನ್ ಮಾಡಿದ್ರು? ಹಜರತ್ ಅಬ್ದುಲ್ ಖಾದರ್ ಜಿಲಾನಿ ಬಾರ್ ಅಳ್ಕೊಂತ ಬಂದ್ರು. I Abdul Khader Jilani, I ನನ್ನ ಪೀರು ಮುರ್ಷಿದ್, ನನ್ನ ಮಗಳು ಮನೆಯ ಚಾವಣಿ ಮೇಲೆ, ಮನಿ ಮೇಲೆ ಚಾವಣಿ ಮೇಲೆ ಏನಿದೆ, ನನ್ನ ಮಗಳು ಗಾಳಿ ತಗೊಳಕ್ಕೆ ಹೊರಗಡೆ ಹೋಗಿತ್ತು. ಯಾವ್ದು ಸಮಯ? ರಾತ್ರಿ ಸಮಯ ಇತ್ತು. ಮನಿ ಚಾವಣಿ ಮೇಲೆ ಹೋಗಿ ನನ್ನ ಮಗಳು ನಿಂತಿದ್ಲು. ಸ್ವಲ್ಪ ಸಮಯ ಆಗಿದ ನಂತರ ನಾನು ಹೋಗಿ ನೋಡ್ತೀನಿ, ನನ್ನ ಮಗಳು ಕಾಣಕ್ ಕುಂತಿದ್ದಿಲ್ಲ ಮನಿ ಮೇಲೆ. ಛತ್ಕು ಚಾವಣಿ ಬರ್ತೇನೆ, ಆ ಚಾವಣಿ ಮೇಲೆ ನಿಂತಿದ್ದ ನನ್ನ ಮಗಳು ಸ್ವಲ್ಪ ಸಮಯ ಆಗಿದ ನಂತರ ನನ್ನ ಮಗಳು ಕಾಣಕ್ ಕುಂತಿದ್ದಿಲ್ಲ. ನಾನು ಅಲ್ಲಿ ಹುಡುಕಾಡಕ್ ಕುಂತಿದ್ದೀನಿ, ನನ್ನ ಮಗಳನ್ನೇ ಗಾಯವಾಯ್ತು. ಎಲ್ಲಿ ಹೋಗಿದ್ದಾಳೆ ನನ್ನ ಮಗಳನ್ನ ಗೊತ್ತಿಲ್ಲ. ಅದೇ ಹೇಳುದು ಪ್ರೀತಿಯ ಸಹೋದರರೇ, ಸಾಯಂಕಾಲ ಹೇಗೆ ಆಗುತ್ತದೆ, ಮಗರಿಬ್ ಕತ್ಲಾಗಿದ್ದ ನಂತರ ನಿಮ್ಮ ಮಕ್ಕಳಿಗೆ ಎಷ್ಟರಾಗ್ಲಿ ಮನೆ ಒಳಗೆ ಇಟ್ಕೊಂಡು ಪ್ರಯತ್ನ ಮಾಡಿ. ಬುಜುರ್ಗಾನ್ ಇಸ್ಲಾಂ ಹೇಳಿದ್ದಾರೆ, ಮನೆಯಿಂದ ಹೊರಗಡೆ ಕಳ್ಸಕ್ ಹೋಗ್ಬೇಡ್ರಿ ಚಿಕ್ಕ ಚಿಕ್ಕ ಮಕ್ಕಳಿಗೆ ಕತ್ಲಾಗಿದ್ದ ನಂತರ. ಏಕೆಂದ್ರೆ ಅವಾಗ ಇನ್ನೊಂದು ಮಖ್ಲೂಕ್, ಯಾನೇ ಅಲ್ಲಾಹ್ ರಬ್ಬುಲ್ ಇಜ್ಜತ್ ಸೃಷ್ಟಿ ಮಾಡಿದ ಮಖ್ಲೂಕ್ ಹೊರಗಡೆ ಬರ್ತಿದ್ದಂತೆ. ಅದು ಯಾವುದು? ಜಿನ್ನಾತುಗಳು. ಜಿನ್ನಾತುಗಳು ಮಕ್ಕಳಿಗೆ ರಾತ್ರಿ ಸಮಯದಲ್ಲಿ ಅತಿ ಜಾಸ್ತಿ ಹೊರಗಡೆ ಕಳ್ಸಕ್ ಹೋಗ್ಬಾರ್ದು ಕತ್ತ ಸಮಯದಲ್ಲಿ ಅಂತ ಹೇಳಿದ್ದಾರೆ ಬುಜುರ್ಗಾನ್ ಇಸ್ಲಾಂ ಅವರು. ಆ ವ್ಯಕ್ತಿ ಬಂದ್ ಮುರೀದರು ಬಂದ್ರು ಏನ್ ಹೇಳಿದ್ರು, ಹಜರತ್ ಅಬು ಅಬ್ದುಲ್ಲಾ ಬಿನ್ ತಸ್ತರಿ ರಹಿಮತುಲ್ಲಾ ಅಲೈಹಿ ಅವರು, ನನ್ನ ಮಗಳು ಈ ರೀತಿ ಗಾಯವಾಗಿದ್ದಾರೆ, ಎಲ್ಲಿ ಹೋಗಿದ್ದಾಳೆ ನನಗೆ ಗೊತ್ತಿಲ್ಲ, ನೀವು ಏನಾದ್ರೂ ಹೇಳ್ರಿ. ಅಳ್ಕೊಂತ ಹೇಗೆ ಬರಬೇಕು? ಹಜರತ್ ಅಬ್ದುಲ್ ಖಾದರ್ ಜಿಲಾನಿ ಹೇಳಿದ್ರು, ಈ ಕಾಡಿನ ಜಗದಲ್ಲಿ ಹೋಗಿ ಒಂದು ದಾಯರ ತೆಗೆದು, ಗೇರಿವನ್ನು ರೌಂಡ್ ಆಗಿ ಗೇರಿ ತೆಗೆದು, ನನ್ನ ಹೆಸರಿಂದ ಗೇರಿ ತೆಗೆದು ಆ ದಾಯರ ಆ ಗೇರಿ ಒಳಗೆ ಆ ರೌಂಡ್ ಏನ್ ತೆಗೆದ್ರೆ ಅದ್ರ ಒಳಗೆ ನೀವು ಕುಂದ್ರಿ, ಇಡೀ ರಾತ್ರಿ ಅಲ್ಲಿ ನೀವು ಕುಂದಿರ್ಬೇಕು, ಆ ಜಾಗ ಬಿಟ್ಟು ಎಲ್ಲಿ ಹೋಗಬಾರ್ದು ಅಂತ ಅವ್ರು ಹೇಳಿದ್ರು. ಆ ರಾತ್ರಿ ಸಮಯದಲ್ಲಿ ಎಷ್ಟೋ ತರಹ ತರಹದ ಜನರು ನಿಮ್ ಕಡೆ ಬರ್ತಾರ, ಆದ್ರೆ ನೀವು ಭಯ ಪಡ್ಕೋಬಾರ್ದು, ಹೆದರ್ಕೋಬಾರ್ದು, ಹಾಗೆ ಕುಂದಿರ್ಬೇಕು. ಲಾಸ್ಟ್ ಕೊನೆಯ ಸಮಯದಲ್ಲಿ ಎಲ್ಲಾ ಜಿನ್ನಾತಗಳನ್ನ ಸರ್ದಾರು ತನ್ನ ಕುರ್ಸಿ ಮೇಲೆ ಕುಂತ್ಕೊಂಡು ಎಲ್ಲಾ ಜಿನ್ನಾತಗಳ ಕರ್ಕೊಂಡು ಬರುತ್ತಾನೆ. ಆ ಸರ್ದಾರ್ ಬಂದಿದ ನಂತರ ನಿಮ್ಮ ಇಚ್ಛೆ ಅವ್ರ ಮುಂದೆ ಇಡ್ರಿ, ಏನಾಗಿದೆ ಅನ್ನೋದು. ಅದೇ ಪ್ರಕಾರ ಹಜರತ್ ಅಬು ಅಬ್ದುಲ್ಲಾ ಅವ್ರು ಏನ್ ಮಾಡಿದ್ರು, ಕಾಡಿನಲ್ಲಿ ಹೋಗಿ ಧೈರ್ಯ ತೆಗೆದು ನಡ್ರ ಕುಂತಿದ್ರು. ಕುಂತಿದ್ದ ನಂತರ ಏನ್ ಮಾಡಿದ್ರು, ಆ ರಾತ್ರಿ ಸಮಯದಲ್ಲಿ ಎಲ್ಲಾ ಕತ್ಲ ಇದೆ, ತರಹ ತರಹದ ಮುಖವಿನ ಜಿನ್ನಾತಗಳು ಬರ ಕುಂತಿದ್ದಾರೆ. ಸಮೀಪ ಬರ್ತಿದ್ರು, ಆ ಗೇರಿ ಒಳಗೆ ಬರ್ತಿದ್ರು, ಹೊರಗಡೆನೆ ಹೆದರ್ಸೋಕ್ ಪ್ರಯತ್ನ ಮಾಡ್ತಿದ್ರು. ಇವರು ಗೌಸೆ ಪಾಕಿನ ಮಾತುಗಳು ಎಲ್ಲಾ ಗೊತ್ತಿತ್ತು, ಅವ್ರು ಬರ್ತಾರ ಹೆದರ್ಸ್ತಾರ ನಿಮ್ಗೆ, ಆದ್ರೆ ನೀವು ಹೆದರಾಕ್ ಹೋಗ್ಬ್ಯಾಡ್ರಿ, ಹೆದರಾಕ್ ಹೋಗ್ಬ್ಯಾಡ್ರಿ, ನೀವು ಹಾಗೆ ಕುಂದಿರ್ಬೇಕು. ಲಾಸ್ಟ್ ಕೊನೆಯ ಸಮಯದಲ್ಲಿ ಎಷ್ಟೋ ಜಿನ್ನಾತುಗಳು ಅದ್ರ ನಡ್ರಕ ಆ ಜಿನ್ನಾತುಗಳಿನ ಸರ್ದಾರು ಏನಿದ್ರು ಆ ಕುರ್ಸಿ ಮೇಲೆ ಕುಂದ್ಕೊಂಡು ಬರಾಕ್ ಕುಂತಿದ್ರು. ಹೇಗೆ ಆ ವ್ಯಕ್ತಿ ನೋಡ್ಬೇಕಿತ್ತು, ಎಲ್ಲಿ ಎದಕ್ ಕುಂತಿದ್ದೀರಾ, ಕುಂದ್ರದ ಕಾರಣ ಏಕೆ? ನನಗೆ ಹಜರತ್ ಅಬ್ದುಲ್ ಖಾದರ್ ಜಿಲಾನಿ ಅವರು ಕಳಿಸಿದಾರ, ನಾನು ಅವರು ಅನುಮತಿ ನಾನು ಇಲ್ಲಿ ಕುಂತಿದ್ದೇನೆ. ಹೇಗೆ ಹಜರತ್ ಅಬ್ದುಲ್ ಖಾದರ್ ಜಿಲಾನಿ ಅವ್ರದ್ದು ಹೆಸರು ಕೇಳಬೇಕಿತ್ತು, ಆ ಕುರ್ಸಿನ ತಳಗಿಳಿದು ಮೊದಲಿಗೆ ಆ ವ್ಯಕ್ತಿ ಸಮೀಪ ಬಂದ್ ಕುಂತ, ಬೇರೆ ಆ ಏನಿದೆ ಗೀರಿ ಒಳಗಿಲ್ಲ, ಗೀರಿ ಹೊರಗಡೆನೆ ಎಲ್ಲಾ ಜಿನ್ನಾತಗಳ ಅಕ್ಕ ಪಕ್ಕದಲ್ಲಿ ಕುಂದರ್ಸಿದ್ದ. ಕುಂದರ್ಸಿನ ಏನ್ ಹೇಳಿದ, ಎದಕ್ ಕುಂತಿದ್ರ ಹಜರತ್ ಅಬ್ದುಲ್ ಖಾದರ್ ಜಿಲಾನಿ ಕಳ್ಸೋದ್ ಕಾರಣ ಏಕೆ? ನನ್ನ ಮನಿ, ನನ್ನ ಮಗಳು, ಪ್ರೀತಿಯ ಮಗಳು ಮನಿ ಮೇಲೆ ಚಾವಣಿ ಮೇಲೆ ಹತ್ತಿದ್ಲು, ಸ್ವಲ್ಪ ಆಟ ಆಡಬೇಕು ನಿಂದಿರ್ಬೇಕಂತೂ ನನ್ನ ಮಗಳು ಗಾಯವಾಗಿದ್ದಾಳೆ, ಎಲ್ಲಿ ಹೋಗಿದ್ದಾಳೆ ಅಂತ ಗೊತ್ತಿಲ್ಲ. ಅವಾಗ ಜಿನ್ನಾತ್ ಏನ್ ಮಾಡಿದ, ಅಕ್ಕಪಕ್ಕದಲ್ಲಿರುವ ಎಲ್ಲಾ ಜಿನ್ನಾತಗಳಿಗೆ ಪ್ರಶ್ನೆ ಮಾಡಿದ, ಯಾರಾದ್ರೂ ತಗೊಂಡ್ ಹೋಗಿದ್ದೀರಾ?
ಯಾರಾದ್ರೂ ಇವ್ರ ಮಗಳಿಗೆ ಎಬ್ಬಸ್ಕೊಂಡು ಹೋಗಿದ್ದೀರಾ? ಎಲ್ಲಾರು ತನ್ನ ಜ್ಞಾನ ಪ್ರಕಾರ ಏನ್ ಹೇಳಿದ್ರು? ನಾವು ಯಾರು ತಗೊಂಡ್ ಹೋಗಿಲ್ಲ, ನಮ್ಗೆ ಗೊತ್ತಿಲ್ಲ ಅಂತ ಎಲ್ಲಾರು ಹೇಳಿದ್ರು. ಹೇಳಿದ ನನ್ನ ಪ್ರೀತಿಯ ಸಹೋದರ, ಲಾಸ್ಟ್ಗೆ ಒಬ್ಬ ಚೀನಲ್ಲಿರುವ ಜಿನ್ನಾತ್, ಯಾವುದು ಚೀನಲ್ಲಿದ್ದ ಜಿನ್ನಾತ್, ಏಕೆಂದ್ರೆ ಜಿನ್ನಾತ್ಗಳಿಗೆ ಅಂತ ಶಕ್ತಿ ಇದೆ. ಅವ್ರು ಎಲ್ಲಾದ್ರೂ ಹೋಗಬಹುದು, ಯಾವುದೇ ಮುಖ ತಗೊಂಡ್ ಬರಬಹುದು, ಹೇಗಾದ್ರೆ ಅವರು ಆಟ ಆಡಿಸಬಹುದು, ಯಾರಾದ್ರೂ ಕಾಡಿಸಬಹುದು. ಅಂತಹದ್ದು ಜಿನ್ನಾತ್ಗಳಲ್ಲಿ ಶಕ್ತಿ ಇದೆ. ಏಕೆಂದ್ರೆ ಜಿನ್ನಾತಗಳು ಬೆಂಕಿನಿಂದ ಸೃಷ್ಟಿಯಾಗಿದ್ದಾರೆ, ಬೆಂಕಿನಿಂದ ಸೃಷ್ಟಿಯಾಗಿದ್ದಾರೆ ಅವರು. ಅಂತಹ ಶಕ್ತಿ ಜಿನ್ನಾತ್ ಒಳಗೆ ಕೊಟ್ಟಿದ್ದಾನೆ ಅಲ್ಲಾಹ್ ರಬ್ಬುಲ್ ಇಜ್ಜತ್. ಅವರು 10, 20, 60, 80 ವರ್ಷ ಜೀವಿತರಂಗಿಲ್ಲ. 1000 ವರ್ಷ, ಎಷ್ಟು 2000 ವರ್ಷ, ಏನಂದ್ರೆ 10,000 ವರ್ಷ ಜೀವಿತ ಇರ್ತಾರ ಜಿನ್ನಾತಗಳು. ಅಷ್ಟು ಉದ್ದವಾದ ವಯಸ್ಸು ಜಿನ್ನಾತಗಳೇನೇ ಇರ್ತೈತಿ. ಆ ಎಲ್ಲಾ ಜಿನ್ನಾತಗಳು ತಳೆಯಲ್ಲಿ ಕುಂತರು. ಒಬ್ಬ ಜಿನ್ನು ಲಾಸ್ಟ್ಗೆ ಕೊನೆಗೆ ಬಂದ. ಆ ಚೀನಲ್ಲಿ ಇರ್ತಿತ್ತ ಆ ಜಿನ್ನು ಹೇಗೆ ಸರ್ದಾರ ಮಾತು ಕೇಳಿ ಓಡಿ ಬಂದ. ಬನ್ನಿ ಅಂತ ಹೇಳ್ತಾ, ನಾನ್ ತಗೊಂಡು ಹೋಗಿದ್ದೇನೆ ಇವ್ರ ಮಗಳಿಗೆ, ನನ್ ಕಡೆ ಇದ್ದಾಳ, ನನ್ನ ಇವ್ರದ್ದು ಮಗಳು ನನ್ ಕಡೆ ಇದ್ದಾಳ ಅಂತ ಹೇಗೆ ಹೇಳ್ಬೇಕಿತ್ತು. ಹಜರತೆ ಅಬು ಮೂಸಾ ಅವ್ರು ಏನ್ ಮಾಡಿದ್ರು, ಮಗಳಿಗೆ ತಕ್ಷಣ ನನ್ನ ಮಗಳಿಗೆ ನನ್ ಕಡೆ ಕೊಟ್ಟು ಬಿಡ್ರಿ. ಆ ದೊಡ್ಡ ಸರ್ದಾರ ಮಾಡಿದ ತಕ್ಷಣ ಆ ಮಗಳಿಗೆ ಕರಸ್ ಏನ್ ಮಾಡಿದ, ಅವ್ರಿಗೆ ಕೊಟ್ಟ. ಕೊಟ್ಟಿದ ನಂತರ ಆ ಚೀನಲ್ಲಿರುವ ಶರಾರತಿ ಜಿನ್ ಏನಿದ್ದ ಮೊದಲಿಗೆ ತಕ್ಷಣ ಕೊಲೆ ಮಾಡಿದ್ರು ಅವರು. ಪ್ರೀತಿಯ ಸಹೋದರರೇ, ಜಿನ್ನಾತುಗಳು ತನಕ ಹಜರತೆ ಅಬ್ದುಲ್ ಖಾದರ್ ಜಿಲಾನಿ ಹೆಸರು ಕೇಳಿ ಹೆದರ್ತಿದ್ರು, ಭಯ ಪಡ್ಕೊಂತಿದ್ರು. ಅಂತ ಹಜರತೆ ಅಬ್ದುಲ್ ಖಾದರ್ ಜಿಲಾನಿ ಶಕ್ತಿ ಇತ್ತು. ಪ್ರೀತಿಯ ಸಹೋದರರೇ, ಹಜರತೆ ಅಬ್ದುಲ್ ಖಾದರ್ ಜಿಲಾನಿ ಬರೀ ಎಲ್ಲ ಔಲಿಯಾ ಅಲ್ಲಾಹನ ಸರ್ದಾರ್ ಆಗಿ ಬಂದಿಲ್ಲ, ಇಡೀ ಜಿನ್ನಾತಗಳಿನ ಸರ್ದಾರ್ ಆಗಿ, ಇಡೀ ಔಲಿಯಾ ಅಲ್ಲಾಹನ ಸರ್ದಾರ್ ಆಗಿ ಹಜರತೆ ಅಬ್ದುಲ್ ಖಾದರ್ ಜಿಲಾನಿ ಬಂದಿದ್ದಾರೆ. ಪ್ರೀತಿಯ ಸಹೋದರಿ, ಇಲ್ಲೇ ತನಕ ಬಂದಿದೆ. ಹಜರತೆ ಅಬ್ದುಲ್ ಖಾದರ್ ಜಿಲಾನಿ ಪ್ರೀತಿಯ ಮಗನ ಹೆಸರೇನು ಹಜರತೆ ಅಬ್ದುಲ್ ರಜ್ಜಾಕ್ ಅಂತ ಬಂದಿದೆ. ಹಜರತೆ ಅಬ್ದುಲ್ ರಜ್ಜಾಕ್ ಅವರು ಜಾಮಿಯಾ ಮಸೂದಿ ಮನ್ಸೂರ್ನಲ್ಲಿ ನಮಾಜ್ ಮಾಡ್ಸಾ ಕುಂತಿದ್ರು. ಸಜ್ದಾನಲ್ಲಿ ರುಕುನಲ್ಲಿ ಹೋಗಿದ್ದಾರೆ. ಹೋಗಿದ ನಂತರ ಮುಸಲನ್ ತಳಗೆ ಯಾವುದೇ ವಸ್ತು ಅಡಿಗಳ ಕುಂತಿತ್ತು. ಆ ವಸ್ತು ಯಾವ್ದಿರ್ಬೋದು ಅಂತ ಅವ್ರು ಭಯ ಪಡ್ಕೊಂಡ್ರು. ಸ್ವಲ್ಪ ಯಾವ್ದು ವಸ್ತು ಇರ್ಬೋದು, ಆ ರೀತಿ ಎದಕ್ಕೆ ಆಡ ಅಲ್ಲಿ ಇಲ್ಲಿ ಅಡಗಳ ಕುಂತಿದೆ. ಹೇಗೆ ಸಜ್ದಾನ ಹೋಗ್ಬೇಕು, ಸಜ್ದಾನಲ್ಲಿ ಹೋಗೋದು ಮುಂಚೆ ಪ್ರೀತಿಯ ಸಹೋದರರೇ, ಆ ಮುಸಲ್ಲನಿಂದ ಹೊರಗಡೆ ಒಂದು ಹಾವು ಬಂತು. ಹೊರಗಡೆ ಹಾವು ಬಂದಿದ್ದ ನಂತರ ಹಜರತೆ ಅಬ್ದುಲ್ ರಜ್ಜಾಕ್ ಏನ್ ಮಾಡಿದ್ರು, ಹಾವಿಗೆ ಕೈನಿಂದ ಸರಸ್ ಏನ್ ಮಾಡಿದ್ರು, ನಮಾಜಲ್ಲಿ ಹೋದ್ರು, ಸಜ್ದಾ ಮಾಡಿದ್ರು. ಹೇಗೆ ಸಜ್ದಾನಲ್ಲಿ ಹೋಗಿ ನಮಾಜ್ನ ಕೈದಾನಲ್ಲಿ ಕುಂತಿದ್ದಾರೆ, ಆ ಹಾವು ಒಳಗಡೆ ಬಂದು ಈ ಗಂಟ್ಲಿಗೆ ಸುತ್ತಾಡಿದೆ. ಹಜರತ್ ಅಬ್ದುಲ್ ರಜ್ಜಾಕ್ ಏನ್ ಮಾಡಿದ ತಕ್ಷಣ ನಮಾಜ್ವನ್ನು ಅಸ್ಸಲಾಮು ಅಲೈಕುಂ ರಹಮತುಲ್ಲಾ, ಅಸ್ಸಲಾಮು ಅಲೈಕುಂ ರಹಮತುಲ್ಲಾ, ಅತ್ತಯ್ಯ ದರೂದ್ ಇಬ್ರಾಹಿಂ ದುಆ ಮಾಸೂರ ಓದಿ ಸಲಾಮ್ ಮಾಡಿದ್ರು. ಹಾಗೆ ಸಲಾಮ್ ಮುರಿದಿಲ್ಲ ಅವರು. ಇವತ್ತು ನಮ್ ಕಡೆ ಹಂಗೆ ಅಂದ್ರೆ ಹುಳ ಬರ್ಲಿ ರೀ, ಮತ್ತೆ ನಾವು ಏನ್ ಮಾಡ್ತೀವಿ, ನಮಾಜ್ ಮುರಿತೀವಿ. ಬಂದಿದ್ ನೋಡಿ ಸೊಳ್ಳೆ ಕುಂತಿದ್ರೆ ನಾವು ನಮಾಜ್ನಲ್ಲಿ ಹೊಡಿತೀವಿ ನಾವು ಮೊದ್ಲಿಗೆ. ಅವ್ರು ಏನಿದ್ರು ಹಾವು ಬಂದಿದ್ರೆ ನಮಾಜ್ ಅಲ್ಲಾಹನ ಪ್ರೀತಿ ಒಳಗೆ ಮಾಡಕ್ ಕುಂತಿದ್ದಾರೆ. ಸಲಾಮ್ ಮಾಡಿದ ನಂತರ ತನ್ನ ಕುತ್ತಿಗೆ ಮೇಲೆ ಕೈವನ್ನು ಹಾಕ್ತಾರಂತೆ. ಏನು ಹಾವನ್ನು ಕಾಣಕಂದ್ರೆ ಹಾವನ್ನು ಗಾಯವಾಗಿತ್ತು. ಮತ್ತು ಮಸೀದ್ನಲ್ಲಿ ಹೋಗಿ ಒಂದು ಸಾರಿ ಹಜರತ್ ಅಬ್ದುಲ್ ರಜ್ಜಾಕ್ ಅವರು ಅಲ್ಲಾಹನ ಜಿಕ್ರ ಮಾಡಕ್ ಕುಂತಿದ್ರು. ಆ ಮಸೂದಿನ ಮೂಲೆ ಒಳಗೆ ಒಬ್ಬ ವ್ಯಕ್ತಿ ಕುಂತಿದ್ದ, ವಿಚಿತ್ರವಾದ ವ್ಯಕ್ತಿ ಮುಖ ಇತ್ತು ಆ ವ್ಯಕ್ತಿದು. ಹಜರತ್ ಅಬ್ದುಲ್ ರಜ್ಜಾಕ್ ಕೇಳಿದ್ರು, ನೀನು ಯಾರು, ಇಲ್ಲಿ ಎದಕ್ ಬಂದಿದ್ಯಾ? ಹಜರತ್ ಅಬ್ದುಲ್ ರಜ್ಜಾಕ್ ಅವರಿಗೆ ಆ ವ್ಯಕ್ತಿ ಹೇಳಿದ, ನಾನು ಯಾರು ನಿಮ್ಗೆ ಗೊತ್ತಿದೆ, ಒಂದು ಸಾರಿ ನೀವು ನಮಾಜ್ ಮಾಡಕ್ ಕುಂತಿದ್ದೀರಾ, ನಮಾಜ್ ಮಾಡೋ ಸಂದರ್ಭದಲ್ಲಿ ನಾನು ಹಾವಾಗಿ ಬಂದಿದ್ಯಾ, ನಾನು ಇದೇ ರೀತಿ ಎಷ್ಟೋ ಜನರಿಗೆ ಹಾವು ಚೋಳ ಅಂತ ಇಂತ ಹುಳಾಗಿ ನಾನು ಅವ್ರದ್ದು ನಮಾಜ್ ನಾನು ಕೆಡ್ಸಿದ್ದೇನೆ. ಆದ್ರೆ ನಿಮ್ಮ ಸಮೀಪ ನಾನು ಬಂದಿದ ನಂತರ ನೀವು ಹಾವಿನಿಂದ ಭಯ ಪಡ್ಕೊಂಡಿಲ್ಲ, ನನ್ನಿಂದ ನೀವು ಹೆದರಿಲ್ಲ.
ಇದು ನಿಮ್ಮ ಒಳಗೆ ನಾನು ನೋಡಿದ ನಂತರ ನನ್ಗೆ ಬಹಳ ಸಂತೋಷವನ್ನಾಯಿತು. ಮೊದಲಿಗೆ ಕೈಯಲ್ಲಿ ಕೈ ಕೊಟ್ಟು ಮೊದಲಿಗೆ ನನಗೆ ತೋಬ ಮಾಡಿಸಿ ಮುಸಲ್ಮಾನ್ ಮಾಡಿಸ್ಬಿಡಿ ಅಂತ ಆ ವ್ಯಕ್ತಿ ಮೊದಲಿಗೆ ಮುಸಲ್ಮಾನ್ ಆದ. ಪ್ರೀತಿಯ ಸಹೋದರರೇ, ಇರುದ್ರು ಅಲ್ಲಾಹನ ಸಂತರು, ಇರುದ್ರು ಅಲ್ಲಾಹನ ಭಯ ಪಡ್ಕೊಂಡು ಜೀವನ ಮಾಡೋರು. ಪ್ರೀತಿಯ ಸಹೋದರರೇ, ಹಜರತ್ ಅಬ್ದುಲ್ ಖಾದರ್ ಜಿಲಾನಿ ರದಿಯಲ್ಲಾಹು ತಆಲಾ ಅನ್ಹು ಎಲ್ಲಾ ಜನರಿಗಾಗಿ ಒಳ್ಳೆಯವಾದ ಸಂದೇಶವನ್ನು ಬಂದಿದ್ದಾರೆ. ಎಷ್ಟೋ ದೊಡ್ಡ ದೊಡ್ಡ ಕರಾಮಾತ್ಗಳು ಹಜರತ್ ಅಬ್ದುಲ್ ಖಾದರ್ ಜಿಲಾನಿ ರದಿಯಲ್ಲಾಹು ತಆಲಾನಿಂದ ಆಗಿದೆ. ಎಷ್ಟೋ ಜನ ನಿಮ್ಗೆ ಪ್ರಶ್ನೆ ಮಾಡಬಹುದು, ಏನಂತ? ಹಜರತ್ ಅಬ್ದುಲ್ ಖಾದರ್ ಜಿಲಾನಿ ಅವ್ರದ್ದು ಒಂದು ತಿಂಗಳ ನೀವು ಎಲ್ಲಾರಿಗೂ ಗ್ಯಾರ್ವಿ ಶರೀಫ್ ಮಾಡ್ತೀರಾ ಏನು? ಎಲ್ಲಾರ ಮನೆ ಒಳಗೆ ಬರ್ತಾರ ಅವರು? ಸ್ವಲ್ಪ ದೊಡ್ಡ ದೊಡ್ಡ ಜನ ಪ್ರಶ್ನೆ ಮಾಡ್ತಾರ. ಇಡೀ ಆಲ್ ವರ್ಲ್ಡ್ ನಲ್ಲಿ ಹಜರತ್ ಅಬ್ದುಲ್ ಖಾದರ್ ಜಿಲಾನಿಗೆ ಪ್ರೀತಿ ಮಾಡೋರಿದ್ದಾರೆ, ಅವ್ರಿಗೆ ನೆನಪು ಮಾಡೋರಿದ್ದಾರೆ. ಇಡೀ ಮನೆ ಒಳಗೆ ಅವ್ರು ಬರ್ತಾರೆ ಅಬ್ದುಲ್ ಖಾದರ್ ಜಿಲಾನಿ ಅವರು ಅಂತ ಸ್ವಲ್ಪ ಜನರು ಪ್ರಶ್ನೆ ಮಾಡ್ತಾರ. ಪ್ರೀತಿಯ ಸಹೋದರ, ಅದೇ ರೀತಿ ಒಂದು ವಾಕ್ಯ ಆಗಿತ್ತು. ಹಜರತ್ ಅಬ್ದುಲ್ ಖಾದರ್ ಜಿಲಾನಿ ಬಾರ್ಗಳಲ್ಲಿ ಎಲ್ಲಾರು 70 ಜನರು ಬಂದು ದಾವತ್ ಕೊಟ್ಟಿದ್ರು. ಅಯ್ಯ ಅಬ್ದುಲ್ ಖಾದರ್ ಜಿಲಾನಿ ರದಿಯಲ್ಲಾಹು ಅನ್ಹು, ನಾ ನಾಳೆ ನಮ್ಮ ಮನೆಯಲ್ಲಿ ದಾವತ್ ಇದೆ, ನಿನ್ನ ಮನೆಗೆ ಬರ್ಬೇಕು. ಆಯ್ತು ಬರ್ತೀನಿ. ಒಬ್ಬೊಬ್ರು ಒಬ್ಬೊಬ್ರು ಬಂದು ದಾವತ್ ಹೇಳಿದ್ರು. ಆಯ್ತು ಬರ್ತೀನಿ, ಆಯ್ತು ಬರ್ತೀನಿ, ಆಯ್ತು ಬರ್ತೀನಿ. ನಾವು ಹೋಗಿದ್ರೆ 3, 4, 5 ಲಾಸ್ಟ್ ದಾವತ್, ಅದಕ್ಕಿಂತ ಜಾಸ್ತಿ ಹೋಗಾಕಿಲ್ಲ. 70 ಜನರು ದಾವತ್ ಕೊಟ್ರು. ಎಲ್ಲಾರು ಮನೆಗೆ ಒಪ್ಕೊಂಡ್ರು, ನಾನು ಬರ್ತೀನಿ, ಎಲ್ಲಾರ ಮನೆಗೆ ಬರ್ತೀನಿ, ಎಲ್ಲಾರ ಮನೆಗೆ ನಾನು ದಾವತ್ಗೆ ಬರ್ತೀನಿ. ಪ್ರೀತಿಯ ಸೋದರಿ, ರಾತ್ರಿ ಸಮಯ ಆಯ್ತು. ಎಲ್ಲಾರು ಜನರು ದಾವತ್ ಮಾಡಿದ್ರು. ಬೆಳಗಿನ ಸಮಯದಲ್ಲಿ ಎಲ್ಲಾರು ನಮಾಜ್ಗೆ ಬಂದ್ರು. ಒಬ್ಬ ವ್ಯಕ್ತಿ ಇದ್ದ, ಎಲ್ಲಾರು ಜನರಿನ ಮುಖ ನೋಡ್ತಾನೆ. ಆ ಎಲ್ಲಾರು ಜನರು ಸಂತೋಷದಲ್ಲಿದ್ರು, ನಗಾ ಕುಂತಿದ್ರು, ಖುಷಿನಲ್ಲಿದ್ರು. ಹಜರತ್ ಅಬ್ದುಲ್ ಖಾದರ್ ಜಿಲಾನಿ ನನ್ನ ಮನೆಯಲ್ಲಿ ಬಂದಿದ್ರು. ನನ್ನ ಮನೆಯಲ್ಲಿ ಬಂದು ಇಲ್ಲಿ ಕುಂತಿದ್ರು, ಇಲ್ಲಿ ಕುಂತು ಊಟ ಮಾಡಿದ್ರು, ಇಲ್ಲಿ ಕುಂತು ಚಾಯ್ ಕುಡಿದ್ರು, ಇಲ್ಲಿ ಕುಂತು ನೀರ್ ಕುಡಿದ್ರು, ಇಲ್ಲಿ ಕುಂತು ಈ ರೀತಿ ತಾಟವನ್ನು ಇಸ್ಕೊಂಡ್ರು. ಈ ರೀತಿ ಎಲ್ಲಾರು ಜನರು ಒಂದೊಂದ್ ರೀತಿ ಮಾತಾಡಕ್ ಕುಂತಿದ್ರು. ಆ ವ್ಯಕ್ತಿ ವಿಚಿತ್ರ ಆದ. 70 ಮನಿ ಒಂದೇ ರಾತ್ರಿಯಲ್ಲಿ ಹೇಗೆ ಹೋಗ್ಬಹುದು ಇವರು? 70 ಮನಿ ಒಳಗೆ ಹೇಗೆ ಊಟ ಮಾಡಬಹುದು? ಇದು ಸಾಧ್ಯ ಇದೆ ಅಂತ ಆ ಜನರು, ಆ ವ್ಯಕ್ತಿ ವಿಚಿತ್ರ ಆದ. ಹಜರತ್ ಅಬ್ದುಲ್ ಖಾದರ್ ಜಿಲಾನಿ ಬಾರ್ಗಲ್ಲಿ ಬಂದ, ಅಯ್ಯ ಅಬ್ದುಲ್ ಖಾದರ್ ಜಿಲಾನಿ, ಇದರ ಅರ್ಥ ನೀವು ಹೇಳ್ರಿ ಏನಾಗಿದೆ ಅನ್ನೋದು. 70 ಜನರು ನಿಮ್ಗೆ ದಾವತ್ ಕೊಟ್ಟಿದ್ದಾರಾ? ನೀವು 70 ಜನರನ್ನು ಹೇಗೆ ಹೋಗಿದ್ದೀರಾ ದಾವತ್ತಿನ ಒಳಗೆ? ಪ್ರೀತಿಯ ಸಹೋದರರೇ, ಹಜರತ್ ಅಬ್ದುಲ್ ಖಾದರ್ ಜಿಲಾನಿ ಒಂದು ಗಿಡದ ಸಮೀಪ ತಗೊಂಡು ಹೋದ್ರು. ಹೋಗಿದ ನಂತರ ಎಲ್ಲಾರ್ ಜನರಿಗೆ ತಳಗಡೆ ಕುಂದರ್ಸಿದ್ರು. ಎಲ್ಲಾರು ಕುಂತ್ಕೋರಿ, ಎಲ್ಲಾರ್ ತಳಗಡೆ ಮುಖ ಮಾಡ್ರಿ, ಕಣ್ಣನ್ನು ಬಂದ್ ಮಾಡ್ರಿ. ಬಂದ್ ಮಾಡಿದ ನಂತರ ಪ್ರೀತಿಯ ಸಹೋದರ, ಸ್ವಲ್ಪ ಸಮಯ ಆಗಿದ ನಂತರ ಎಲ್ಲಾ ಜನ ಹೇಳ್ತಾರೆ, ನೀವು ಕಣ್ಣು ತೆಗೆದು ಮೊದಲೇ ದೃಷ್ಟಿ ಈ ಗಿಡದ ಎಲ್ಲಾ ತಪ್ಪಲೆ ಮೇಲೆ ನಿಮ್ಮ ಹೋಗ್ಬೇಕು. ಪ್ರೀತಿಯ ಸಹೋದರರೇ, ಹಜರತ್ ಅಬ್ದುಲ್ ಖಾದರ್ ಜಿಲಾನಿಯರು ಹೇಗೆ ಎಲ್ಲಾ ಜನರಿಗೆ ಹೇಳಬೇಕಿತ್ತು. ಆ ವ್ಯಕ್ತಿ ಏನೋ ಸ್ವಲ್ಪ ಹೃದಯ ಒಳಗೆ ಕೆಟ್ಟ ವಿಚಾರ ಇಟ್ಕೊಂಡಿದ್ದ. ಆ ವ್ಯಕ್ತಿ ಅಲ್ಲೇ ಕುಂತಿದ್ದ. ಆ ಹಜರತ್ ಅಬ್ದುಲ್ ಖಾದರ್ ಜಿಲಾನಿ ಮಾತಿನ ಪ್ರಕಾರ ಎಲ್ಲಾರು ಜನರು ಕಣ್ಣನ್ನು ತೆಗೆದು ಆ ಗಿಡದ ತಪ್ಪಲೆ ಮೇಲೆ ಹೇಗೆ ಕಣ್ಣು ಹಾಕ್ಬೇಕಿತ್ತು, ಇಡೀ ತಪ್ಪಲದು ಒಳಗೇನಿತ್ತು ಹಜರತ್ ಶೇಖ್ ಅಬ್ದುಲ್ ಖಾದರ್ ಜಿಲಾನಿ ಮುಖವನ್ನು ಕಂಡು ಬರಾಕ್ ಕುಂತಿದ್ದು. ಪ್ರೀತಿಯ ಸಹೋದರರೇ, ಹಜರತ್ ಅಬ್ದುಲ್ ಖಾದರ್ ಜಿಲಾನಿ ಹೇಳಿದ್ರು, ಈಗ ನೀನೇ ಹೇಳು, ಈ ಗಿಡದಲ್ಲಿ ಎಷ್ಟು ತಪ್ಪ ಇದೆ, ಎಷ್ಟೋ ಸಾವಿರಾರು ತಪ್ಪ ಇದೆ, ಇಡೀ ತಪ್ಪನಲ್ಲಿ ನನ್ನ ಮುಖ ಕಂಡು ಬರ್ಬೋದಂದ್ರೆ ನಾನು 70 ಮನೆ ಒಳಗೆ ಹೋಗಿ ಏಕೆ ನಾನು ಊಟ ಮಾಡಿ ಬರೋದಿಲ್ಲ ಅಂತ ಹಜರತ್ ಅಬ್ದುಲ್ ಖಾದರ್ ಜಿಲಾನಿ ಹೇಳಿದ್ರು. ಪ್ರೀತಿಯ ಸಹೋದರರೇ, ಹಜರತ್ ಅಬ್ದುಲ್ ಖಾದರ್ ಜಿಲಾನಿಯರು ಅವ್ರು ಜೀವಿತಿದ್ದಾಗ 70 ಮನೆಯಲ್ಲಿ ಹೋಗಿ ದಾವತ್ ಮಾಡಿ ಊಟ ಮಾಡಿ ಬರ್ಬೋದಂದ್ರೆ ನಾವು ಅಬ್ದುಲ್ ಖಾದರ್ ಜಿಲಾನಿ ಪ್ರೀತಿ ಒಳಗೆ ಪ್ರೀತಿಯಲ್ಲಿ ಇಡೀ ಊರಿನೊಳಗೆ 10ಕ್ಕಿಂತ 20 ಜನರು ಗ್ಯಾರವಿ ಶರೀಫ್ ಮಾಡೋರಿದ್ದಾರೆ. ಎಲ್ಲಾ ಮನೆಯೊಳಗೆ ಏಕೆ ಬರೋದಿಲ್ಲ? ಅಲ್ಹಮ್ದುಲಿಲ್ಲಾಹ್, ನಮ್ಮ ಅಬ್ದುಲ್ ಖಾದಿರ್ ಜಿಲಾನಿ ನಮ್ಮ ಮನೆಯೊಳಗೆ ಬಂದು ಹೋಗಿದ್ದಾರೆ. ಇದು ನಮ್ಮ ಪ್ರೀತಿ ಇದೆ. ಪ್ರೀತಿಯ ಸಹೋದರರೇ, ಹಜರತ್ ಅಬ್ದುಲ್ ಖಾದಿರ್ ಜಿಲಾನಿಯರು ಇವತ್ತು ತನ್ನ ಪ್ರೀತಿ ಮಾಡಿರುವ ಜನರಿಗೆ ಇವತ್ತು ರಹಮತಿನ ದೃಷ್ಟಿಯನ್ನು ನೋಡಕ್ ಕುಂತಿದ್ದಾರೆ. ಪ್ರೀತಿಯ ಸಹೋದರರೇ, ಅಲ್ಲಾಹನ ಕಡೆ ದುವಾ ಮಾಡುತ್ತೇನೆ. ऐ मेरे मालिक मौला, हम तमाम लोग कहने से ज्यादा शेख अब्दुल कादिर जिलानी के बताई हुई बातों पर अमल करने की तौफीक अता फरमा। ऐ मेरे मौला, हम तमाम लोग को शेख अब्दुल कादिर जिलानी से दिलो जान से ज्यादा मोहब्बत करने की तौफीक अता फरमा। ऐ मेरे मौला, इसी तरह हर साल मेरे मौला गौसे पाक की मोहब्बत में मेरे मौला 11वीं शरीफ खूब धूमधाम से मनाने की तौफीक अता फरमा। ऐ मेरे मौला, गौसे पाक के सदक़े मेरे मौला हम तमाम लोगों को गुनाहों से नफरत, नेकियों से मोहब्बत करने की तौफीक अता फरमा। या अल्लाह, इन तमाम लोगों को गवाह बनाकर मैं तेरे बारगाह में तौबा करता हूँ। अस्तगफिरुल्लाह, अस्तगफिरुल्लाह रब्बी मिन कुल्लि ज़ंबी व खतियतिन व अतूबु इलैह। व आखिर दावाना अल्हम्दुलिल्लाहि रब्बिल आलमीन। अस्सलामु अलैकुम रहमतुल्लाह।